ಹಾಯ್ ವಿದ್ಯಾರ್ಥಿಗಳೇ, ನಿನ್ನೆ ನಡೆದಂತಹ ಒಂದು ಗಣಿತ ವಾರ್ಷಿಕ ಪರೀಕ್ಷೆಯಲ್ಲಿ 4 ಅಂಕದ ಒಂದು ಸಮಾಂತರ ಶ್ರೇಣಿಯಲ್ಲಿ ಅನ್ವಯ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದನ್ನು ನಾವು ಈ ರೀತಿಯಾಗಿದೆ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ 210 ಮತ್ತು ಮೊದಲ n-1 ಪದಗಳವರೆಗಿನ ಮೊತ್ತ 171 ಆಗಿವೆ. ಆ ಸಮಾಂತರ ಶ್ರೇಣಿಯ ಮೊದಲ ಪದ 3 ಆದರೆ ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಮತ್ತು ಆ ಶ್ರೇಣಿಯ 20ನೇ ಪದವನ್ನು ಕಂಡುಹಿಡಿಯಿರಿ. ಇಲ್ಲಿ ನಮಗೆ 4 ಅಂಕಕ್ಕೆ ಇದು ಸ್ವಲ್ಪ ಟ್ವಿಸ್ಟಲ್ಲಿ ಕೊಟ್ಟಿದ್ದಾರೆ. ನಿಧಾನವಾಗಿ ನಾವು ಆಲೋಚನೆ ಮಾಡಿ ವಾಕ್ಯದಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ದತ್ತಾಂಶವನ್ನು ಬರೆದುಕೊಂಡಾಗ ನಾವು ಸುಲಭವಾಗಿ ಅಂಕಗಳನ್ನು ಗಳಿಸಬಹುದು. ಬನ್ನಿ ವಿದ್ಯಾರ್ಥಿಗಳೇ, ಪರಿಹಾರ. ಮೊದಲಿಗೆ ನಾವು ದತ್ತಾಂಶ ಏನು ಕೊಟ್ಟಿದ್ದಾರೆ ನೀಟಾಗಿ ಬರ್ಕೊಳ್ಳೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ 210 ಅಂದರೆ Sn is equal to 210. ಅದೇ ರೀತಿ ಮೊದಲ n-1 ಪದಗಳವರೆಗಿನ ಮೊತ್ತ 171 ಆಗಿವೆ. So Sn minus 1 is equal to 171. ಸಮಾಂತರ ಶ್ರೇಣಿಯ ಮೊದಲ ಪದ 3 ಅಂದರೆ a is equal to 3. ಇಲ್ಲಿ ನೋಡಿ, Sn ಮತ್ತು ಶ್ರೇಣಿ ಕಂಡುಹಿಡಿಯಬೇಕು ಮತ್ತು 20ನೇ ಪದ ಕಂಡುಹಿಡಿಯಬೇಕು. Sn ಇಷ್ಟು 210, Sn minus 171 ಕೊಟ್ಟಿದ್ದಾರೆ. ನಮಗೆ 2017ರ ಒಂದು ಹಳೆ ಸಿಲೆಬಸ್ ಪ್ರಕಾರ ಒಂದು ಸೂತ್ರ ಇದೆ. ಅದೇನಂತಂದರೆ Sn an is equal to Sn minus Sn minus 1. ಹಾಗಾದರೆ ಇಲ್ಲಿ ನಮಗೆ an ಸಿಗುತ್ತೆ. an ಅಂದರೆ ನಮಗೆ ಇಲ್ಲಿ n ಪದಗಳ ಮೊತ್ತ, ಅಂದರೆ Sn ಅಂದರೆ ಇಲ್ಲಿ ನಮಗೆ n ಬೆಲೆ ಗೊತ್ತಿಲ್ಲ. So Sn 210 minus Sn minus 1 171 ಕಳೆದ್ರೆ ಎಷ್ಟಾಯಿತು ನಮಗೆ? an ಎಷ್ಟು ಬಂತು? ಕೊನೆಯ ಪದ 39. ಕೊನೆಯ ಪದ ಎಷ್ಟು ಬಂತು ನಮಗೆ? 39. ಮೊದಲ ಪದ ಎಷ್ಟು ಕೊಟ್ಟಿದ್ದಾರೆ? 3. ಈಗ ನಮಗೆ ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಾಗ ಒಂದು Sn ಸೂತ್ರ ಇದೆ. ಅದು ಯಾವುದಂದರೆ Sn is equal to n by 2 a plus an. ಇದ್ರಾಗ ಆದೇಶ ಮಾಡಿ n by 2 Sn ಎಷ್ಟು ಕೊಟ್ಟಿದ್ದಾರೆ ನೋಡಿ, 210, a ಅಂದರೆ 3 ಪ್ಲಸ್ an ಅಂದರೆ 39 ಈಗ ಎಷ್ಟಾಯಿತು? 210 is equal to n by 2. ಎಷ್ಟಾಯ್ತಿದು? 42. ಈ 2 ಈ ಕಡೆ ಬಂದರೆ ಮಲ್ಟಿಪ್ಲಿಕೇಶನ್ ಆಗುತ್ತೆ, ಆದ್ದರಿಂದ ಗುಣಿಸಿದರೆ 420 ಆಗುತ್ತೆ. ಇದು 42 n, n ಬೇಕಾಗಿದೆ. 420 divided by 42, 42 1 ಜ, 42 10 ಜ. So n is equal to 10, n is equal to 10 ಬಂದಿದೆ. ಈಗ ನಮಗೆ ಎನ್ ಎಷ್ಟಿದೆ? 39. ಈಗ ಎ ಸಿಕ್ಕಿದೆ ನಮಗೆ, ಎನ್ ಸಿಕ್ಕಿದೆ, ಡಿ ಕಂಡುಹಿಡಬೇಕು. So a plus n minus 1 into d is equal to 39. A 3 plus n ಅಂದರೆ 10 ಮೈನಸ್ 1, ಡಿ ಗೊತ್ತಿಲ್ಲ, 3 39, 3 plus 9 d is equal to 39. 9d is equal to 39. 3 ಆಚೆ ಹೋದರೆ ಆ ಕಡೆಗೆ minus 3. 9d is equal to 36. D is equal to 36 by 9, 9 1 ಜ, 9 4 ಜ. D is equal to 4. D ಬೆಲೆ ಎಷ್ಟು ಬಂದಿದೆ ನಮಗೆ? 4. ಎ ಇದೆ, ಎನ್ ಇದೆ, ಡಿ ಇದೆ. ಈಗ ನಾವು ಎ ಮತ್ತು ಡಿ ಕೊಟ್ಟಿದ್ರೆ ಶ್ರೇಣಿಯನ್ನು ನಾವು ಬರಿಬಹುದು. ಮೊದಲಿಗೆ ನಾವು ಶ್ರೇಣಿ ಬರೆಯೋಣ ಶಾರ್ಟ್ ಕಟ್ ಆಗಿ, ಸಮಾಂತರ ಶ್ರೇಣಿ. ಸೊ ಎ ಅಂದರೆ 3 ಇದೆ. ನೆಕ್ಸ್ಟ್ ಡಿ ಸೇರಿಸ್ತಾ ಹೋದರೆ 7, 11, 15 ಎಕ್ಸೆಟ್ರಾ. ಅದೇ ರೀತಿಯಲ್ಲಿ 20ನೇ ಪದ, ಆ ಶ್ರೇಣಿಯ 20ನೇ ಪದ ಏನು ಬರ್ತದೆ ಅಂತೇಳಿ ನಾವು ಕಂಡುಹಿಡಿಬೇಕಾಗಿದೆ. ಅದನ್ನು ಕೂಡ ಎ 20 ಅಂದರೆ ಎ ಪ್ಲಸ್ 19 ಡಿ. ಈಗಾಗಲೇ ಹೇಳಿದ್ದೆ ಡಿ ಒಂದು ಕಡಿಮೆ ಮಾಡಬೇಕಂತೇಳಿ. ಸೊ ಎ ಅಂದರೆ 3, 19 ಇಂಟು ಡಿ ಅಂದರೆ 4. ಸೊ 3 ಪ್ಲಸ್ 19 ನಾಲ್ಕಲೆ 9 ನಾಲ್ಕಲೆ 36, 76. So 3 plus 76 79.
A 20 ಎಷ್ಟು ಬಂದಿದೆ? 79. ಎ ಇದೆ, ಎನ್ ಇದೆ, ಎನ್ ಇದೆ ಮತ್ತು ಡಿ ಇದೆ. ಶ್ರೇಣಿ ಬರ್ದೀವಿ, 20ನೇ ಪದ ಕಂಡುಹಿಡಿದಿದ್ವಿ. ಈ ರೀತಿಯಲ್ಲಿ ನಾವು ಈ ಒಂದು ಹಳೆ ಸಿಲೆಬಸ್ ಪ್ರಕಾರ ಈ ಸೂತ್ರ ನಾವು ನೆನಪಿಟ್ಟಿದ್ದೆ ಅದರಲ್ಲಿ ಸುಲಭವಾಗಿ ನಾವು 4 ಅಂಕಗಳನ್ನು ಗಳಿಸಬಹುದು. ವಿದ್ಯಾರ್ಥಿಗಳೇ, ನಾವು ಯಾವುದೇ ಒಂದು ಪಾಠವನ್ನು ತೆಗೆದುಕೊಂಡಾಗ ಅದರ ಒಂದು ಸಮಗ್ರ ಪಾಠದ ಒಂದು ಚಿತ್ರಣವನ್ನು ನಾವು ಅರಿತುಕೊಂಡಿದ್ದೆ ಆದರೆ ನಾವು ಯಾವುದೇ ಕ್ವಶನನ್ನು ಅನ್ವಯದಲ್ಲಿ ಕೇಳಿದರೂ ಸಹಿತ ನಾವು ಸುಲಭವಾಗಿ ಮಾಡ್ಬೋದು. ಪ್ರತಿಯೊಂದು ಅಂಶವನ್ನು ನಾವು ಗಮನದಲ್ಲಿಟ್ಕೊಂಡು ಅಂಕಗಳನ್ನು ಗಳಿಸಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಈ ರೀತಿ ನಾವು ಪ್ರಾಕ್ಟೀಸ್ ಮಾಡಬೇಕು. ಸತತವಾಗಿ ಪ್ರಯತ್ನ ಮಾಡಿದಲ್ಲಿ ಪ್ರತಿಯೊಂದು ಅಂಶವನ್ನು ನಾವು ತಲೆಯಲ್ಲಿ ಇಟ್ಕೊಳ್ಬೇಕು. ಆದ್ದರಿಂದ ನಾವು ಯಾವ ಮೂಲೆಯಲ್ಲಿ ಯಾವ ಅಂಶ ಇರುತ್ತೆ ಅಂತ ನೆಗ್ಲಿಜೆನ್ಸ್ ಮಾಡದೆ ಅದನ್ನು ಕೂಡ ನಾವು ನೆನಪಿನಲ್ಲಿಟ್ಕೊಂಡು ಸಮಯ ಬಂದಾಗ ಅದು ಕೂಡ ಉಪಯೋಗ ಆಗ್ತಾ ಅಂತ ಹೇಳ್ತಾ, ನಿಮಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಮತ್ತು ನಿಮ್ಮ ಒಂದು ಗಣಿತದ ಸಮಸ್ಯೆಗಳೇನಾದರೂ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಅದಕ್ಕೆ ಪರಿಹಾರವನ್ನು ಒದಗಿಸ್ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.